ಹಲೋ ಸ್ನೇಹಿತರೆ, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ನ ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ ಟೆನ್ ಡೇಸ್ ಗ್ಯಾಪ್ ತೊಗೊಂಡ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ನನಗೆ ಹೆಂಗೆ ಅಂದರೆ ವಿಡಿಯೋ ಹಾಕ್ತಾರೆ ಕಂಟಿನ್ಯೂಸ್ ಆಗಿ ಹಾಕ್ತಾ ಇರ್ತೀನಿ. ಸ್ಟಾಪ್ ಮಾಡಿದೆ ಅಂದರೆ ಅದು ಇಂಟ್ರೆಸ್ಟೇ ಹೊಟ್ಟೋಗಿರುತ್ತೆ. ಅದ್ರ ಜೊತೆಗೆ ಕಂಟೆಂಟ್ಗಳಿಲ್ಲದೆ ಹಂಗೆ ಆಗ್ಬಿಟ್ಟಿತ್ತು. ಅಂತಂದರೆ ಏನು ವಿಡಿಯೋ ಮಾಡೋದು ಅನ್ನೋದೇ ಅರ್ಥ ಆಗ್ತಿರ್ಲಿಲ್ಲ, ಹಂಗೆ ಅನಿಸ್ಬಿಟ್ಟಿತ್ತು. ಅದಕ್ಕೋಸ್ಕರ ಸುಮ್ಮನೆ ಇದ್ಬಿಟ್ಟಿದ್ದೆ. ಆ್ಯಕ್ಚುಲಿ ವಿಡಿಯೋ ಮಾಡಿದ್ದೀನಿ ಲಾಸ್ಟ್ ಎಲ್ಲ ಈ ಸಂಡೇ ಅಲ್ಲ, ಅದಕ್ಕೆ ಲಾಸ್ಟ್ ಸಂಡೇನೇ ವಿಡಿಯೋ ಮಾಡಿಟ್ಟಿದ್ದೆ. ನಮ್ಮ ನಾದಿನಿ ಎಲ್ಲ ಬಂದಿದ್ರು. ಸೊ ಅವಳು ಒಂದು ಇದ್ಲು ಮೂರ್ನಾಲ್ಕು ದಿವಸ. ಅವಾಗೆಲ್ಲ ವಿಡಿಯೋ ಮಾಡಿಕೊಂಡೆ, ಬಟ್ ಯಾವುದು ಕೂಡ ಅಪ್ಲೋಡ್ ಮಾಡಿರಲಿಲ್ಲ. ಪಾಪು ಇದ್ಲಲ್ಲ, ಅವಳ ಜೊತೆ ಆಟಾಡ್ಕೊಂಡು ಆರಾಮಾಗಿದ್ದೆ. ಅದಾದಮೇಲೆ ನನ್ನ ಮಗನಿಗೂ ರಜಾ ಬಂತು, ಅವನು ಊರಿಗೆ ಹೊಟ್ಟೋದ. ಯಾರೂ ಇಲ್ಲ ಮನೇಲಿ, ಒಬ್ಬಳೇ. ಏನು ವಿಡಿಯೋ ಮಾಡೋದು, ಏನು ಕಂಟೆಂಟು ಅಂತ ಅಂದ್ಬಿಟ್ಟು ಎಡಿಟು ಮಾಡಿಲ್ಲ. ಅದ್ರ ಜೊತೆಗೆ ಲಾಸ್ಟ್ ಸ್ಯಾಟರ್ಡೆ ಸಂಡೇ ಎಲ್ಲರೂ ಫ್ಯಾಮಿಲಿ ಫುಲ್ಲು ರೆಸಾರ್ಟ್ಗೆ ಹೋಗಿದ್ವಿ, ಹಸ್ಬೆಂಡ್ ಫ್ಯಾಮಿಲಿ ಫುಲ್ಲು. ಸೊ ಅದನ್ನೆಲ್ಲ ಒಂದಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ಸೊ ಏನೆಲ್ಲ ವೀಡಿಯೋಸ್ ಮಾಡೀನಿ ಅದು ಯಾವುದು ಕೂಡ ಡಿಲೀಟ್ ಮಾಡಲ್ಲ, ಎಲ್ಲದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕೆ ಇವತ್ತಿಂದ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿ, ನೆನ್ನೆಯಿಂದ ಆ್ಯಕ್ಚುಲಿ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ನೆನ್ನೆ ರೆಸಾರ್ಟ್ಗೆ ಹೋಗಿ ಬಂದಿದ್ದಲ್ಲ, ಕಾಲೆಲ್ಲ ಫುಲ್ ಸ್ವೆಲ್ಲಿಂಗ್ ಇತ್ತು. ಅದಾದಮೇಲೆ ಆದ್ನಿ ಎಲ್ಲ ಇದ್ದರು, ಅವ್ರನ್ನ ಕರ್ಕೊಂಡೋಗಿ ಊರಿಗೆ ಬಿಟ್ಟು. ಸೊ ಹಿಂಗೆ ಟೈಮ್ ಆಗ್ಬಿಡ್ತು ನಿನ್ನೆ. ಸೊ ಇವತ್ತಿಂದ ಅಂದ್ಕೊಂಡಿದ್ದೀನಿ ಮಾಡೋಣ ಅಂತ. ನಾನು ತುಂಬ ಸತಿ ಹಂಗೆ ಗ್ಯಾಪ್ ತೊಗೋತಾನೆ ಇರ್ತೀನಿ, ಬರ್ತಾನೆ ಇರ್ತೀನಿ ವಾಪಸ್. ಸೊ ಹೀಗಾಗ್ತದೆ. ಬನ್ನಿ, ಲಾಸ್ಟ್ ಏನು ವಿಡಿಯೋನ ಮಾಡಿದ್ದೆ ಅದನ್ನು ಅಪ್ಲೋಡ್ ಮಾಡ್ತೀನಿ ಇವತ್ತು. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ಅಂದರೆ ಲಾಸ್ಟ್ ಏನು ವಿಡಿಯೋ ಮಾಡಿದೆ ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದಷ್ಟು ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಯಾಕೆ ವೀಡಿಯೋಸ್ ಮಾಡ್ತಾಯಿಲ್ಲ, ಏನು ಹುಷಾರಿಲ್ವಾ ಅಂತ. ಏನಿಲ್ಲ, ಆರಾಮಾಗಿದ್ದೀನಿ. ಸೊ ಹಿಂಗೆ ಹಾಗೆ ಗ್ಯಾಪ್ ತೊಗೊಂಡ್ರೆ ನಾನು ಹಂಗೆ ಗ್ಯಾಪ್ ತೊಗೊಂಡು ಹಂಗೆ ಇದ್ಬಿಡ್ತೀನಿ. ಸೊ ಹಾಗೆ ಬನ್ನಿ, ಇವತ್ತು ಸ್ಯಾಟರ್ಡೆ ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗ್ತಾ ಬಂದಿದೆ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಗನಿಗೆ ಲಾಸ್ಟ್ ಡೇ ಆಫ್ ಎಕ್ಸಾಮ್ ಇವತ್ತು. ಇವತ್ತು ಮುಗಿದ್ರೆ ರಜಾ ಕೊಟ್ಬಿಡ್ತಾರೆ ಇವತ್ತಿಂದ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಮೆಸೇಜ್ ಬಂದಿದೆ ತರ್ಡಿಂದ ತರ್ಟೀನ್ತ್ ತನಕ ಏನೋ ರಜಾ ಬಂದಿದೆ. ಸೊ ತರ್ಡ್ ತನಕ ಹಾಫ್ ಡೇ, ಅಂದರೆ ಮಂಡೇ ಟ್ಯೂಸ್ಡೇ ಅಷ್ಟೇ. ಟ್ಯೂಸ್ಡೇ ಫಂಕ್ಷನ್ ಇರುತ್ತೆ, ಮಂಡೇ ಇರುತ್ತೆ. ಹಾಗೆ ನಾನು ನಾದಿನಿ ಬರ್ತೀನಿ ಅಂತ ಹೇಳಿದರು, ಪಾಪು ಮತ್ತು ನಾದಿನಿ ಇಬ್ಬರು. ಅದಕ್ಕೆ ಏನಾದರೂ ಮಾಡೋಣ ಅಂತ ಬೆಳಗ್ಗೆ ಮಾಡಿರೋ ಅಂತಹ ರೈಸು ಸಾಂಬಾರು ಎಲ್ಲ ಇದೆ, ಬಟ್ ಏನಾದರೂ ಪಾಯಸ ಏನಾದರೂ ಮಾಡೋಣ ಅಂತ. ಏನು ಪಾಯಸ ಮಾಡೋಣ ಅಂದ್ಕೊಂಡ್ರೆ ಗಸಗಸೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಯಾವಾಗೂ ಶಾವಿಗೆ ಪಾಯಸ ಮಾಡ್ತಾನೆ ಇರ್ತೀವಲ್ಲ ಅಂದ್ಬಿಟ್ಟು. ಬಟ್ ಗಸಗಸೆ ಪಾಯಸ ಮಾಡೋಕ್ಕೆ ಬಾದಾಮಿ ಖಾಲಿ ಆಗಿದೆ, ಬಟ್ ಗೋಡಂಬಿ ಅದನ್ನೇ ಹಾಕಿ ಮಾಡೋಣ, ಚೆನ್ನಾಗೇ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿನಿ. ಬನ್ನಿ, ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ತೀನಿ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ತುಂಬ ಜನ ಕಮೆಂಟ್ಸ್ ಬರ್ತಾ ಇರೋದು, ನಿಮ್ಗೀಗ ಎಷ್ಟು ತಿಂಗಳು ಎಷ್ಟು ತಿಂಗಳು ಅಂತ. ನನಗೆ ಈಗ ಸಿಕ್ಸ್ ಮಂತ್ಸು, ಅಂದರೆ ಇವತ್ತು ಟ್ವೆಂಟಿ ಏಯ್ಟ್ ಅಲ್ವಾ, twenty nine thirty, in two days ಹೋದರೆ ಸೆವೆನ್ ಮಂತ್ಸಿಗೆ ಬೀಳುತ್ತೆ. ಟೂ ಡೇಸ್ಗೆ ಇನ್ನು ಸೆವೆನ್ ಮಂತ್ಸ್ ಬೀಳುತ್ತೆ. ಸೆವೆನ್ ಮಂತ್ಸ್ ಅಂತಲೇ ಅಂದ್ಕೊಳ್ಳಿ. ಈಗ ಪ್ರೆಸೆಂಟ್ ಸಿಕ್ಸು, ಟೂ ಡೇಸ್ ಹೋದರೆ ಸೆವೆನ್ ಮಂತ್ಸಿಗೆ ಬೀಳುತ್ತೆ. ತುಂಬ ಜನ ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಬಟ್ ಅದು ಕೂಡ ರಿಪೀಟ್ ನನಗೆ ಬರ್ತಾನೆ ಇರುತ್ತೆ, ಎಷ್ಟು ತಿಂಗಳು ಇವಾಗ ನಿಮಗೆ ಅಂತ. ನನಗೆ ಈಗ ಆರು ತಿಂಗಳು, ಇನ್ನೆರಡು ದಿವಸ ಹೋದರೆ ಏಳು ತಿಂಗಳು ಬೀಳುತ್ತೆ.
ಹಾಗೆ ಇಲ್ಲಿ ಗಸಗಸೆ ಪಾಯಸ ಮಾಡೋಣ ಅಂತ ಮಾಡ್ಕೋತೀನಿ. ತುಂಬ ಸಿಂಪಲಾಗಿ ಮಾಡ್ಕೋತೀನಿ ನಾನು. ಗಸಗಸೆನ ಹುರ್ಕೊಬಿಡ್ತೀನಿ, ಮತ್ತು ಅಕ್ಕಿ ಸ್ವಲ್ಪ ಹಾಕ್ಕೊಂಡು ಅದನ್ನು ಹುರ್ಕೋತೀನಿ. ಆ್ಯಕ್ಚುಲಿ ಬಾದಾಮಿ, ಗೋ ಗೋಡಂಬಿ ಎಲ್ಲ ಹಾಕಿ ರುಬ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿದೆ, ಒಂಥರ ಡ್ರೈ ಫ್ರೂಟ್ಸ್ ಪಾಯಸ ಥರ ಇರುತ್ತೆ ಅಂತ ಹೇಳ್ಬೋದು. ಬಾದಾಮಿ ಡ್ರೈ ಫ್ರೂಟ್ಸ್ ಖಾಲಿ ಆಗಿತ್ತು, ಬಟ್ ಇಲ್ಲಿ ಬಾದಾಮಿ ಇಲ್ಲ, ಗೋಡಂಬಿ ಇತ್ತು. ಸೊ ಅದನ್ನೇ ಹಾಕೋಣ ಅಂತ ನಾನು ಬಾದಾಮಿ, ಗೋಡಂಬಿ, ಪಿಸ್ತಾ ಎಲ್ಲದನ್ನು ಹಾಕ್ಬಿಟ್ಟು ರುಬ್ಕೋತೀನಿ. ಆ್ಯಕ್ಚುಲಿ ಚೆನ್ನಾಗಿರತ್ತೆ, ಬಟ್ ಇರಲಿಲ್ಲ, ಇನ್ನೇನು ಮಾಡೋದು ಅಂತ ಸುಮ್ಮನೆ ಆದೆ. ಈಗ ನೋಡ್ಬೋದು ಗಸಗಸೆ ರುಬ್ಬಿದಾಯಿತು. ಈಗ ಅಕ್ಕಿ ರುಬ್ಕೋತಾ ಇದೀನಿ. ಒಂದು ಕಡೆ ಬೆಲ್ಲನ ಕೂಡ ಕರಗ್ಸೋಕೆ ಇಟ್ಟಿದ್ದೀನಿ. ಇದಕ್ಕೆ ಗಸಗಸೆ ಮತ್ತು ಅಕ್ಕಿ ಏನು ಹುರ್ಕೊಂಡಿದ್ದೀವಲ್ಲ ಅದು, ಅದಕ್ಕೆ ಸ್ವಲ್ಪ ಗೋಡಂಬಿನ ಹಾಕ್ಕೊಂಡಿದ್ದೀನಿ. ನೀವು ಬಾದಾಮಿ, ಪಿಸ್ತಾ ಬೇಕಂದ್ರೂ ಆ್ಯಡ್ ಮಾಡ್ಕೋಬೋದು. ಬಾದಾಮಿ ಹಾಕಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ಏಲಕ್ಕಿನ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕರಿಂದ ಐದು ಏಲಕ್ಕಿನ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಕೊಬ್ಬರಿನ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ಹಸಿ ಕೊಬ್ಬರಿ, ಕಾಯಿ ಹಸಿ ಕಾಯಿ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಒಣ ಕೊಬ್ಬರಿ ಬೇಕಂದ್ರೂ ಅರ್ಧ ಒಣ ಕೊಬ್ಬರಿ, ಅರ್ಧ ಹಸಿ ಕೊಬ್ಬರಿ ಕೂಡ ತುಂಬ ಜನ ಹಾಕ್ತಾರೆ. ನಾನು ಹಸಿ ಕೊಬ್ಬರಿನೇ ಹಾಕ್ತೀನಿ, ಫ್ಲೇವರ್ ಚೆನ್ನಾಗಿರತ್ತೆ ಅಂದ್ಬಿಟ್ಟು. ನಿಮಗೆ ಬೇಕು ಅಂದರೆ ಬಾದಾಮಿ ಮತ್ತು ಪಿಸ್ತಾನ ಆ್ಯಡ್ ಮಾಡ್ಕೋಬೋದು. ಇದಿಷ್ಟನ್ನು ರುಬ್ಕೋಬೇಕಾಗುತ್ತೆ, ಪೇಸ್ಟ್ ಮಾಡಿ ಇಟ್ಕೋಬೇಕು. ಅದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ಬೆಲ್ಲ ಏನು ಕರಗಿರುತ್ತೆ ಅದನ್ನ ಸೋಸ್ಕೊಬಿಡೋಣ. ಬೆಲ್ಲದಲ್ಲಿ ಗಲೀಜು ಜಾಸ್ತಿ ಇರುತ್ತಲ್ಲ, ಸೊ ಬೆಲ್ಲ ಕರಗಿಸಿದ್ಮೇಲೆ ಸೋಸ್ಕೊಬಿಟ್ಟು ಮತ್ತು ಏನು ರುಬ್ಬಿದ್ವಲ್ಲ ನಾವು ಅಕ್ಕಿ, ಗಸಗಸೆ, ಬಾದಾಮಿ, ಗೋಡಂಬಿ, ಬಾದಾಮಿ ಹಾಕಿಲ್ಲ, ಗೋಡಂಬಿ, ಕೊಬ್ಬರಿ ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ನೀರೆಲ್ಲ ಹಾಕ್ಕೊಂಡು ಅದಕ್ಕೆ ಹಾಕ್ಕೊಬಿಡೋಣ. ನಿಮ್ಗೆ ಎಷ್ಟು ನೀರು ಬೇಕೋ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು. ನೀರು ನಿಮ್ಗೆ ನೋಡಿಕೊಂಡು ಹಾಕೋಬೇಕಾಗುತ್ತೆ, ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಏನು ಅಂತ. ಇದಕ್ಕೆ ನೀವು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿ ಹಾಕ್ಕೊಂಡ್ರೆ ಪಾಯಸ ರೆಡಿ ಆಗುತ್ತೆ. ನಿಮಗೆ ಬೇಕು ಅಂದರೆ ಹಾಲು ಕೂಡ ಆ್ಯಡ್ ಮಾಡ್ಬೋದು. ನಾನು ಹಾಲೆಲ್ಲ ಏನೂ ಆ್ಯಡ್ ಮಾಡೋಕ್ಕೆ ಹೋಗಲ್ಲ. ನನ್ನ ಮಗ ಬಂದ ಸ್ಕೂಲಿಂದ, ಎಕ್ಸಾಮ್ ಲಾಸ್ಟ್ ಡೇ ಎಕ್ಸಾಮ್ ಅಲ್ಲ ಇವತ್ತು, ಅದಕ್ಕೆ ಹೇಳ್ತಾ ಇದ್ದೆ ಅರುಣಕ್ಕ ಬರ್ತಾರೆ ಅಂತ ಅಂದ್ಬಿಟ್ಟು. ನಾನು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಏನೂ ಹುರಿದು ಹಾಕ್ಕೊಂಡಿಲ್ಲ, ಯಾಕಂದರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಇಷ್ಟ ಆಗೋದಿಲ್ಲ ಅವ್ರಿಗೆ. ಅದಕ್ಕೆ ಬಾದಾಮಿ ಬೇರೆ ಏನಿತ್ತು ಅದನ್ನು ಅಷ್ಟನ್ನು ಪಾಯಸಕ್ಕೆ ಹಾಕ್ಬಿಟ್ಟಿದೆ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತೀನಿ, ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು.
ಪಾಯಸ ಆಯಿತು, ಸಾಂಬಾರು ಮಾಡೋಣ ಅಂತ ಮಶ್ರೂಮ್ ಇದೆ. ಸೊ ಮಶ್ರೂಮ್ ಹಾಕ್ಬಿಟ್ಟು ಮಶ್ರೂಮು ಬಟಾಣಿ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಮಶ್ರೂಮ್ ಬಿರಿಯಾನಿ ಏನಾದರೂ ಮಾಡೋಣ ಅಂದ್ಕೊಂಡೆ. ಇನ್ನು ಮತ್ತೆ ನಾಳೆ ಸಂಡೇ ಅಲ್ಲ, ಚಿಂಟು ಸೌಂಡ್ ಕಡಿಮೆ ಮಾಡು. ನಾಳೆ ಸಂಡೇ ಅಲ್ವಾ, ಚಿಕನ್ ಮಟನ್ ಬಿರಿಯಾನಿ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಮಶ್ರೂಮು ಮತ್ತು ಬಟಾಣಿ ಹಾಕಿ ಸಾಂಬಾರು ಮಾಡ್ತೀನಿ. ಬರೀ ಕ್ವಿಕ್ಕಾಗಿ ಹೆಂಗೆ ಮಾಡ್ತೀನಿ ನಾನು.
ಪಾಯಸ ಆಯಿತು. ಇಲ್ಲಿ ಮಶ್ರೂಮ್ ಸಾಂಬಾರು ಮಾಡಿಬಿಟ್ಬಿಡೋಣ ಅಂತಂದ್ಬಿಟ್ಟು ರೈಸ್ ಇತ್ತು, ಸೊ ಸಾಂಬಾರು ಮಾಡೋಣ ಅಂತ ಸಾಂಬಾರು ಮಾಡಿಕೊಂಡೆ. ಮಶ್ರೂಮ್ ಬಟಾಣಿ ಹಾಕಿ ನಾನು ರೆಸಿಪಿಯನ್ನು ಶೂಟ್ ಮಾಡಿಲ್ಲ, ಯಾಕಂದರೆ ಮಟನ್ ಸಾಂಬಾರಿಗೆ ಏನು ಮಾಡ್ತೀವಿ ಅದೇ ಥರನೇ. ಅಷ್ಟರಲ್ಲಿ ನಮ್ಮ ನಾದಿನಿ ಪಾಪು ಕೂಡ ಬಂದರು, ಹಾಗೆ ಸುನೀತಾ ಅವರು ಕೂಡ ಬಂದರು, ದೊಡ್ಡ ನಾದಿನಿಯವರು.
ಸ್ಟೈಲಿಶ್ ಆಗ್ಬಿಟ್ಟವನೆ ಚಿಂಟು.
ನನಗೆ ಗೊತ್ತಿರಲಿಲ್ಲ ಅವ್ರು ಬರುವಂಥದ್ದು, ಅವರು ಸುಮ್ಮನೆ ಹಾಗೆ ಬಂದ್ರಂತೆ, ಅವ್ರ ಅತ್ತೆ ಮನೆಯೂ ಇಲ್ಲೇ ಇರುವಂಥದ್ದು, ಹಾಗೆ ಬಂದ್ರಂತೆ.
ಅಯ್ಯೋ ಹೊಟ್ಟೆ ಹೋಯ್ತಲ್ಲ.
ಸೊ ಹಾಗೆ ಇಲ್ಲೂ ಕೂಡ ಬಂದರು, ಡಿಂಪು, ಕಿಶನು, ಸುನೀತಾ ಎಲ್ಲರೂ ಕೂಡ ಪಾಪುನ ಆಟ ಆಡಿಸ್ಕೊಂಡು ಹಾಗೆ ಮಾತಾಡ್ಕೊಂಡು ಇದ್ವಿ.
ಊಟ ಮಾಡಿ ಅಂದೆ, ಅವ್ರು ಯಾರು ಕೂಡ ಊಟ ಮಾಡಲಿಲ್ಲ. ಅರುಣ ಇನ್ನು ಅವ್ರ ಅತ್ತೆ ಮನೆಗೆ ಹೋಗ್ತಾಳೆ, ಅಂದರೆ ಬಾಳಂತನ ಮುಗೀತು, ಬಾಳಂತನಕ್ಕೆ ಇಲ್ಲಿದ್ದಿದ್ದು, ಬಾಳಂತನ ಮುಗೀತು. ಸೊ ಹೊರಡ್ತಾಳಲ್ಲ, ಅದಕ್ಕೆ ಒಂದು ಎರಡು ಮೂರು ದಿವಸ ಇರುವಂತೆ ಬಾ ಅಂತಂದಿದ್ದೆ. ಬಂದಿದ್ಲು ಒಂದು ತ್ರೀ ಇದ್ಲು ಒಂದು ತ್ರೀ ಫೋರ್ ಡೇಸು. ತುಂಬ ವ್ಲಾಗ್ಗಳು, ವೀಡಿಯೋಸು ತುಂಬ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ನ ತೊಗೊಂಡಿದ್ದೀನಿ. ಅದನ್ನೇ ಈ ವ್ಲಾಗಲ್ಲಿ ಫುಲ್ ಶೇರ್ ಮಾಡ್ತೀನಿ, ಸರಿನಾ? ನೆಕ್ಸ್ಟ್ ಡೇ ಇವ್ರು ಆ್ಯಕ್ಚುಲಿ ಇರಿ ಅಂತ ಹೇಳಿದೆ, ಇವ್ರು ಇರಲಿಲ್ಲ, ಹೊರಟ್ಬಿಟ್ರು. ಹೋಗಬೇಕು, ಪಿತೃಪಕ್ಷ ಇತ್ತಲ್ಲ ಇವಾಗ, ಏನೋ ಪೂಜೆ ಮಾಡಬೇಕು ಅವ್ರ ಮಾವನಿಗೆ ಅಂತ ಅಂದ್ಬಿಟ್ಟು ಅವರು ಹೊರಟ್ರು.
ಹಾಯ್ ಫ್ರೆಂಡ್ಸ್, ಇವಾಗ ಜೋರಾಗಿ ಮಾತಾಡೋಗಿಲ್ಲ. ನಮ್ಮ ಪಾಪು ಮಲ್ಕೊಂಡಿದೆ. ನಮ್ಮ ಮಮ್ಮಿ ಹೊಟ್ಟೆಲಿರೋ ಪಾಪು ಅಲ್ಲ ಆ ಪಾಪು.
ಅತ್ತೆ ಬಂದರೆ ಅತ್ತೆ ಕೊಡ್ಸೋದು ಬಿಟ್ಬಿಟ್ಟು ಇವನು ಅತ್ತೆ ಕೈಯಲ್ಲಿ ತರಿಸ್ಕೊಂಡು ತಿಂತಾನೆ.
ನಾನು ಅತ್ತೆ ಕಾಸು ಕೊಟ್ಟೆ.
ಹ್ಞೂ.
ಈಗ ಅಡುಗೆ ಮಾಡ್ತಾಯಿದ್ದೀನಿ. ಸಂಜೆ ಟೈಮ್ ಬಂದು ನೈನ್ ಓ ಕ್ಲಾಕ್ ಆಗಿದೆ ರಾತ್ರಿ. ಸಾಂಬಾರಿದೆ, ಮಧ್ಯಾಹ್ನ ಮಾಡಿದಂಥ ಸಾಂಬಾರೇ ಇದೆ, ಅದಕ್ಕೆ ಮುದ್ದೆ ಮಾಡ್ತಾಯಿದ್ದೀನಿ. ರೈಸು ಪಾಪುಗೆ ಏನೇನೋ ಟಾಯ್ಸ್ ಎಲ್ಲ ತಂದಿದ್ದಾರೆ, ಇದರಲ್ಲಿ ಆಟ ಆಡ್ತಾ ಇದ್ದಾಳೆ, ತೋರಿಸ್ತೀನಿ ಏನೆಲ್ಲ ತಂದವರು ಏನೋ ಅಂತ ಅಂದ್ಬಿಟ್ಟು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಫುಲ್ ನಾನ್ ವೆಜ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ನಾದಿನೆಲ್ಲ ಬಂದಿದ್ರಲ್ಲ, ಮತ್ತು ನವರಾತ್ರಿ ಸ್ಟಾರ್ಟ್ ಆದರೆ ಕೂಡ ನಾವು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಮಟನ್ನು ಮತ್ತು ಚಿಕನ್ ಎಲ್ಲ ತೊಗೊಂಬರ್ತೀನಿ, ರೆಡಿ ಮಾಡ್ಕೊ ಎಲ್ಲ ಅಂತ ಹೇಳಿದ್ರು ಹಸ್ಬೆಂಡು. ಮಟನ್ ಬಿರಿಯಾನಿ ಮಾಡೋಣ ಅಂತಂದ್ಬಿಟ್ಟು, ಹಸ್ಬೆಂಡ್ಗೆ ಮಟನ್ ಬಿರಿಯಾನಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗೆ ಮಟನ್ ಬಿರಿಯಾನಿ, ಚಿಕನ್ ಫ್ರೈ ಮತ್ತು ಕಾಲು ತೊಗೊಬರ್ತೀನಿ, ಕಾಲು ಸೂಪ್ ಮಾಡು ಅಂತ ಹೇಳ್ತಿದ್ರು. ಸರಿ ಓಕೆ ಅಂತ ಎಲ್ಲ ಮಾಡ್ಕೋತಾ ಇದ್ವಿ. ನಮ್ಮ ಮಂಜುವರ ಚಿಕ್ಕಪ್ಪ ಚಿಕ್ಕಮ್ಮನ ಕೂಡ ಬರೋಕೆ ಹೇಳಿದ್ದೆ ಊಟಕ್ಕೆ, ಅವರು ಇಲ್ಲೇ ಇರೋದಲ್ವ, ಹೆಂಗೋ ನಾದಿನಿ ಎಲ್ಲ ಇದ್ದಾರಲ್ಲ, ಬನ್ನಿ ಊಟ ಮಾಡ್ಕೊಂಡು ಹೋಗೋರಂತೆ ಅಂತ ಹೇಳಿ ಫೋನ್ ಮಾಡಿದ್ದೀನಿ. ಸೊ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ರಲ್ಲ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡೋಣ ಅಂತಂದ್ಬಿಟ್ಟು ಲಾಲಿಪಾಪು ಕೂಡ ತೊಗೊಂಬಂದಿದ್ರು, ಚಿಕನ್ ಲಾಲಿಪಾಪು. ಸೊ ಅದನ್ನ ಕೂಡ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡು, ಆ್ಯಕ್ಚುಲಿ ನಿನ್ನೆ ಸ್ವಲ್ಪ ವೀಡಿಯೋ ಮಾಡಿದೆ, ಇವತ್ತು ಅಷ್ಟೇ ತುಂಬ ವೀಡಿಯೋ ಮಾಡೋಕ್ಕಾಗಿಲ್ಲ, ಎಲ್ಲರೂ ಬಂದಮೇಲೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಅಲ್ಲಿವರೆಗೂ ವೀಡಿಯೋನ ಮಾಡಿದೆ. ಎಷ್ಟೆಲ್ಲ ವೀಡಿಯೋಸ್ನ ಮಾಡಿದ್ದೆ ಅದನ್ನು ಶೇರ್ ಮಾಡಿದ್ದೀನಿ. ಇರಲಿ ಚೆನ್ನಾಗಿರುತ್ತೆ, ಪಾಪು ಕೂಡ ಇದ್ಲಲ್ಲ ಅಂತಂದ್ಬಿಟ್ಟು ಒಂದು ಕಡೆ ಪಾಪುನ ಆಟ ಆಡಿಸ್ತಾಯಿದ್ರು, ಅವಳನ್ನ ಮಾತಾಡಿಸ್ಕೊಂಡು ಹಾಗೆ ಅಡುಗೆ ಮಾಡ್ಕೋತಾ ಇದ್ವಿ. ನಾನು ಅದನ್ನೆಲ್ಲ ಕಟ್ ಮಾಡ್ಕೊಡ್ತಾ ಇದ್ವಿ, ನಾನೆಲ್ಲ ಒಗ್ಗರಣೆ ಹಾಕೋತಾ ಇದ್ದೆ. ಇಲ್ಲ ಹಸ್ಬೆಂಡು ಮಗ ಇಬ್ಬರು ಸೇರಿಕೊಂಡು ಪಾಪುನ ಆಟ ಆಡಿಸ್ತಾ ಇದ್ರು.
ಓ ಮಾಮ ಮುದ್ದೆ ಹೆಂಗಿರೋದು ಹೆಂಗಿರೋದು ಸಿಹಿ ಮಾಮ? ಇಲ್ಲ ನೋಡಿ ಇಲ್ಲಿ ಮಾಮ ಮುದ್ದೆ ಹೆಂಗಿರೋದು,
ಚಿಂಟು ಮುದ್ದೆ ಹೆಂಗಿರೋದು?
ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ಚಿಂಟು ಮುದ್ದೆ ಹೆಂಗಿ ಚಿಂಟು ಚಿಂಟು ಮುತ್ತಿ ಹೆಂಗಿರೋದು? ಚಿಂಟು ಮುತ್ತಿ ಹೆಂಗಿರೋದು? ಎತ್ಕೊಳಪ್ಪ ಅದು. ಚಿಟ್ ಇದ್ರ ಮುತ್ತಿ ಹೆಂಗಮ್ಮ ಇರೋದು? ಅಮ್ಮ, ಚಿಂಟು ಮುತ್ತಿ ಹೆಂಗಿರೋದು? ಚಿಂಟು ಮುತ್ತಿ ಹೆಂಗಿರೋದು?
ಇಲ್ಲಿ ಪಾಸ್ ಮಾಡಕ್ಕೂ.
ಅದೇನೋ ಆಪ್ಷನ್ ಬಂದಿದೆ ಅಂತೆ ಪಾಸ್ ಮಾಡೋದು, ಅದು ಹೇಳಲ್ಲ ಮಾಡು ಅಂತ. ನನಗೆ ಗೊತ್ತಿಲ್ಲ, ನೀನು ಮಾಡು. ಹಾಯ್, ಈಗ ಸಂಡೇ ಬೆಳಗ್ಗೆ. ಸೊ ಇವಾಗ ಚಿಕನ್ ಫ್ರೈ ಮತ್ತು ಮಟನ್ ಬಿರಿಯಾನಿ ಕಾಲು ಸೂಪ್ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕಬಾಬ್ ಕಲ್ಸಿಡ್ಬೇಕಿನ್ನು. ಚಿಕನ್ ಒಂದು ಎರಡು ಕೆ ಜಿ ತರಿಸಿದೆ, ಯಾಕೋ ಸಾಕಾಗಲ್ಲ ಅನಿಸ್ತದೆ. ಚಿಕ್ಕಪ್ಪ ಅವ್ರಿಗೆಲ್ಲ ಬರೋಕ್ಕೆ ಹೇಳಿದ್ವಿ, ಮಂಜೂರ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲ ಕೂಡ ಬರ್ತಾರೆ. ಅಮ್ಮು ಬಾ ಅಂತಂದೇನಿದೆ, ಅದಕ್ಕೆ ಅವಳಿಗೆ ಟೆಸ್ಟ್ ಇದೆ ಅಂತ ಇವತ್ತು ಮುಗಿಸ್ಕೊಂಡ್ ಬರ್ತೀನಿ ಅಂತಂದ್ಲು. ಹೆಂಗಿದ್ದಾಳೆ ನೋಡಿ, ಹೆಂಗಿದ್ದೀನಿ ನೋಡಿ ನಾನು. ನಮ್ಮ ಪಾಪುದು ಊಟ ಆಯಿತು, ಅವಳು ಉಪ್ಪಿಟ್ಟೇನೋ ಮಾಡಿ ತಿನ್ಸಿದ್ಲು. ಅರುಣ ಹೊಟ್ಟೆ ಹಸಿತಾ ಇರುತ್ತೆ. ನಾವು ಯೂಶಲಾಗಿ ಸಂಡೇ ಅಂದರೆ ಟೆನ್ ತರ್ಟಿ ಲೆವೆನ್ ಆಗಿಬಿಡುತ್ತೆ. ಪಾಪ ಅವಳು ಫೀಡ್ ಮಾಡ್ತಾಳಲ್ಲ, ಲೇಟ್ ಆಗುತ್ತೆ ಅನ್ಸುತ್ತೆ ಅವಳಿಗೆ. ಕುಕ್ಕರಲ್ಲಿ ಮಾಡೋದು ಯೂಶಲಾಗಿ ನಾನು ಬಟ್ಲಲ್ಲಿ ಮಾಡೋದೇ ಇಲ್ಲ. ಜಾಸ್ತಿ ಇದೆ ಮಟನ್, ಒನ್ ಕೆ ಜಿ ಇದೆ. ಗ್ಲಾ ಅಕ್ಕಿ ಬೇರೆ ನಾಲ್ಕು ಗ್ಲಾಸ್, ಒನ್ ಕೆ ಜಿ ಅಕ್ಕಿ ಒಂದು ಕೆ ಜಿ ಮಟನ್ ಹಾಕಿದ್ದೀನಿ. ಕುಕ್ಕರ್ ಸಾಕಾಗಿಲ್ಲ, ಅದಕ್ಕೆ ಬೌಲಿಗೆ ಇಟ್ಟಿದ್ದೀನಿ. ನೋಡ ಹೇಗಾಗುತ್ತೆ ಇವತ್ತು. ನಾನು ಬಟ್ಲಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು ಬಿರಿಯಾನಿನ, ಹೇಗಾಗುತ್ತೆ ನೋಡೋಣ.
ಹಾಗೆ ಇಲ್ಲಿ ಬುಧ ಹತ್ರ ಸ್ವಲ್ಪ ನೀರೇನೋ ಲೀಕ್ ಆಗ್ತಿತ್ತು, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು ಹಸ್ಬೆಂಡು. ಸಂಡೇ ಅಂದರೆ ಏನಾದರೂ ಒಂದು ಕ್ಲೀನಿಂಗ್ ಕೆಲಸಗಳಿದ್ದೇ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು. ತುಂಬ ಜನ ಕೇಳಿದ್ವಿ ಬುದ್ಧನ ಎಲ್ಲಿ ತೊಗೊಂಡಿರೋದು ಅಂತ, ಇದು ಚಿಕ್ಕಪೇಟೆಯಲ್ಲಿ ತೊಗೊಂಡಿರೋದು. ಇದೆಲ್ಲ ಆದಮೇಲೆ ಚಿಕ್ಕಪ್ಪ ಚಿಕ್ಕ ಮಂಜೂರು ಚಿಕ್ಕಪ್ಪ ಚಿಕ್ಕಮ್ಮ ಅಮ್ಮು ಅಚ್ಚು ಎಲ್ಲರೂ ಕೂಡ ಬಂದರು. ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಸಂಜೆ ತನಕ ಇದ್ದರು ಅವರು ಕೂಡ. ಎಲ್ಲ ಚೆನ್ನಾಗಿತ್ತು. ನಾನು ವಿಡಿಯೋನೇ ಮಾಡಿಲ್ಲ ಅದನ್ನೆಲ್ಲ ಕೂಡ. ಒಂದು ರೆಸಾರ್ಟ್ಗೆ ಎಲ್ಲಾದರೂ ಹೋಗೋಣ, ಟ್ರಿಪ್ ಎಲ್ಲಾದರೂ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಏನಾದರೂ ಪ್ಲ್ಯಾನ್ ಮಾಡಿ ಈ ಸ್ಯಾಟರ್ಡೇ ಸಂಡೇ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ವಿ. ನೋಡೋಣ ಎಲ್ಲಿ ಹೋಗ್ತೀವಿ ಏನು ಅನ್ನೋದನ್ನ ಕೂಡ ನಿಮಗೆ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ. ಆವತ್ತಿನ ಡೇ ಅಷ್ಟೇ, ನೆಕ್ಸ್ಟ್ ಡೇ ಮಂಡೇ ಇದು. ಸೊ ಮಂಡೇ ಮತ್ತೆ ಎಲ್ಲರೂ ಪಾಪುಗೆ ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ವ್ಯಾಕ್ಸಿನೇಷನ್ ಇತ್ತು. ಅವಳನ್ನ ಹೋಗಿ ಕರ್ಕೊಂಡೋಗಿ ವ್ಯಾಕ್ಸಿನೇಷನ್ ಹಾಕಿ ಅಲ್ಲಿಂದ ವಿಶಾಲ್ ಮಾರ್ಟಿಗೆ ಹೋದ್ವಿ. ಒಂದು ಅವಳಿಗೆ ಏನಾದ್ರು ಡ್ರೆಸ್ಸಸ್ ಏನಾದರೂ ತೊಗೊಳ್ಳೋಣ, ಏನಾದರೂ ಕೊಡ್ಸೋಣ ಅಂತಂದ್ಬಿಟ್ಟು ಹೋದ್ವಿ. ಅಲ್ಲಿ ಪಾಪುಗಾಗುವಂಥ ಡ್ರೆಸ್ಗಳು ಅದೆಲ್ಲ ತೊಗೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಆ್ಯಕ್ಚುಲಿ ಅವತ್ತು ಅಷ್ಟೇ ಅಷ್ಟೇ ವಿಡಿಯೋ ಮಾಡಿದ್ದು, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮಕ್ಕಳಿದ್ದರೆ ಅಷ್ಟೇ ಅಲ್ಲ, ಮನೇಲಿ ಆಟ ಆಡ್ಕೊಂಡು ಇದ್ಬಿಡ್ತೀವಿ. ವಿಶಾಲ್ ಮಾರ್ಟಲ್ಲಿ ಮಕ್ಕಳಿಗೆ ಡೈಲಿ ಯೂಸ್ಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಗ್ರ್ಯಾಂಡಾಗಿರೋದೇನು ತೊಗೊಂಡು ಕೊಡಿಸ್ತಿಲ್ಲ, ಸಿಂಪಲಾಗಿ ಡೈಲಿ ಯೂಸ್ಗೆ ಕೊಡಿಸಿದ್ರೆ ಯೂಸ್ ಆಗುತ್ತೆ. ಮಕ್ಕಳಿಗೆ ಈ ಗ್ರ್ಯಾಂಡಾಗಿರೋ ಬಟ್ಟೆಗಳನ್ನ ಕೊಡಿಸಿದ್ರೆ ಏನಾಗುತ್ತೆ, ಇಟ್ಟಿದ್ದತ್ರನೇ ಇಟ್ಟು ಇಟ್ಟು ಅಲ್ಲೇ ಚಿಕ್ಕದಾಗುತ್ತೆ. ಯೂಸ್ ಮಾ ಯೂಸ್ ಮಾಡೋದೇ ಕಡಿಮೆ. ತೊಗೊಂಡ್ರು ಒಂದು ಸತಿ ಎರಡು ಸತಿ ಹಾಕಿದ್ರೆ ಅದು ಅಲ್ಲೇ ಚುಚ್ಚುತ್ತೆ, ಅದು ಮಾಡುತ್ತೆ ಅಂತ ನಾವು ಹಾಕೋದೇ ಇಲ್ಲ. ಸೊ ಅದಕ್ಕೆ ಡೈಲಿ ವೇರ್ ಆದರೂ ಕೊಡಿಸಿದ್ರೆ ಯಾವಾಗ ಹಾಕೋತಾಳಲ್ಲ ಅಂತ ಅಂದ್ಬಿಟ್ಟು ಆ ಥರದ್ದು ತೊಗೋ ಅಂತಂದೆ. ಸೊ ಅದನ್ನೇ ನೋಡ್ತಾ ಇದ್ವಿ, ಯಾವ್ದು ಚೆನ್ನಾಗಿದೆ ಏನು ಅಂತಂದ್ಬಿಟ್ಟು ನೋಡಿ ತೊಗೋತಾ ಇದ್ವಿ. ಇವಳು ನೋಡಬೇಕು ಎಷ್ಟು ಆ್ಯಕ್ಟಿವ್ ಇದ್ದಾಳೆ ಅಂತಂದರೆ, ಮಕ್ಕಳಂತೂ ಸಿಕ್ಕಾಪಟ್ಟೆ ಶಾರ್ಪ್ ಇವಾಗ. ಎಷ್ಟು ಹುಷಾರಿದ್ದಾಳೆ ಗೊತ್ತಾ, ನಾವು ಏನು ಮಾಡಿದ್ರು ಅದನ್ನ ರಿಪೀಟ್ ಹಾಗೆ ಮಾಡ್ತಾಳೆ. ಎಲ್ಲ ಅರ್ಥ ಆಗುತ್ತೆ ಇವತ್ತು ಇವಾಗಿನ ಮಕ್ಕಳಿಗೆ. ನಾವೇ ದಡ್ರು ಹೇಳ್ಬೇಕಂದ್ರೆ ನಿಜ, ಮಕ್ಕಳು ಸಿಕ್ಕಾಪಟ್ಟೆ ಹುಷಾರಿರ್ತಾರೆ. ಸೊ ಹೀಗೆ ಎಲ್ಲ ಶಾಪಿಂಗ್ ಎಲ್ಲ ಮಾಡಿ ಅಲ್ಲಿಂದ ಒಂದು ಹಾಟ್ ಬಾಕ್ಸ್ ಏನೋ ತೊಗೊಳ್ಳೋಣ ಅಂತಂದ್ಬಿಟ್ಟು, ಯಾಕೆಂದರೆ ನಾವು ರೆಸಾರ್ಟ್ಗೆಲ್ಲಾದ್ರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ವಲ್ಲ, ಪಾಪುಗೆ ಸರಿ ಹಾಕ್ಕೊಳ್ಳೋಕ್ಕಿರ್ಬೋದು ಅಥವಾ ಏನಾದರೂ ಅವಳಿಗೆ ಫುಡ್ನ ನಾವು ಕ್ಯಾರಿ ಮಾಡಬೇಕಾದ್ರೆ ಹಾಟ್ ಬಾಕ್ಸ್ ಏನಾದರೂ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ವಿಶಾಲ್ ಮಾರ್ಟಿಗೆ ಬಂದಿದ್ದೆ ನಾವು. ಹಾಗೆ ಪಾಪುಗೆ ಬಟ್ಟೆ ತೊಗೊಳ್ಳೋಣ ಅಂದ್ಬಿಟ್ಟು ಬಟ್ಟೆ ತೊಗೊಂಡು ಹಾಟ್ ಬಾಕ್ಸು ಏನಾದರೂ ಸ್ವಲ್ಪ ಐಟಮ್ಸ್ ಏನು ಬೇಕೋ ಅದನ್ನು ತೊಗೊಂಡು ಅಲ್ಲಿಂದ ಬಂದ್ವಿ.
ನಾನು ಸುಳ್ಳು ಹೇಳ್ತಾ ಇದ್ನೆ,
ಕಟ್ ಮಾಡ್ಕೋತಾಳೆ.
ಅದಕ್ಕೆ ಮಾಡಿದ್ದು ತಲೆ ಇಲ್ಲ. ಏ ನಮ್ಮ ಅಮ್ಮ ಸ್ಟಾರ್ಟ್ ಮಾಡೋಷ್ಟಲ್ಲಿ ನಾಲ್ಕು ದಿನ, ಅದಕ್ಕೆ ನಾನು ಮಾಡಲ್ಲ.
ಹೆಂಗ್ ಮಾಡ್ತೀನಿ ನೋಡಿ. ನಿನ್ನೆ ವಿಶಾಲ್ ಮಾರ್ಟ್ಗೆ ಹೋದ್ವಿ, ಅಲ್ಲೊಂದು ಸ್ವಲ್ಪ ವಿಡಿಯೋ ಮಾಡಿದೆ, ಆಮೇಲೆ ವಿಡಿಯೋನೇ ಮಾಡಿಲ್ಲ ವಿಡಿಯೋನೇ ಮಾಡಿಲ್ಲ ಆ್ಯಕ್ಚುಲಾಗಿ ವೀಕ್ ಪೂರ್ತಿ ಅಂತಾನೆ ಹೇಳ್ಬೋದು. ಸೊ ಏನೆಲ್ಲ ತೊಗೊಂಬಂದೆ ಏನು ಅಂತ ತೋರಿಸಿ, ಏನಿಲ್ಲ, ಜಸ್ಟ್ ಪಾಪುಗೆ ಒಂದಷ್ಟು ಬಟ್ಟೆಗಳನ್ನ ತೊಗೊಂಡು ಬಂದ್ವಿ. ನೋಡಿ ಎಷ್ಟು ಗಲಾಟೆ ಮಾಡ್ತಾರೆ. ಹಾಯ್ ಮಾಡಿ ಹಾಯ್ ಮಾಡಿ ಹಾಯ್ ಮಾಡಿ ಬಾಯ್ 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 ಬಾಯ್.
Bye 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 bye.
ಸರಿ ಆಯ್ತು. ಯಾಕೆ ಅಲ್ಲಿ ಒಂದು ಆರ್ಟ್ ಬಾಕ್ಸ್ ತಗೊಂಡ್ವಿ, ಇದು ಚೆನ್ನಾಗಿದೆ. ಇದು ಬಂದು ನಿಂತಲೆ ಒನ್ ಟ್ವೆಂಟಿ ರುಪೀಸ್ ಏನೋ ಅಷ್ಟೇ, hundred rupees, one nought nine rupees Vishal ಮಾರ್ಟಲ್ಲೇ.
Six ninety.
ಅದಾದಮೇಲೆ ಅವಳಿಗೊಂದು ಸ್ವಲ್ಪ ಬಟ್ಟೆಗಳನ್ನ ತಗೊಂಡ್ವಿ. ಇದೊಂದು ಇದಕ್ಕೆ ಸೆಟ್, ಇದು ಸುಮ್ಮನೆ ಗ್ರ್ಯಾಂಡ್ ಆಗಿರೋದು ತೊಗೊಂಡ್ರು ಅದು ವೇಸ್ಟ್, ಯಾಕಲ್ಲ ಒಂದಿಲ್ಲ ಇದಾದ್ರೂ ತೊಗೊಂಡ್ರೆ ಡೈಲಿ ವೇರ್ಗೆ ಆಗುತ್ತಲ್ವ ಅಂತ ಅಂದ್ಬಿಟ್ಟು. ಇದು ಟಾಪ್ ಚೆನ್ನಾಗಿದೆ ಅಲ್ವಾ, ಈ ಟಾಪ್ಗೆ ಇದು ಒಂದು ಪ್ಯಾಂಟ್ ಚೆನ್ನಾಗಿದೆ ಸೆಟ್ಟು, ಸೊ ಇದೊಂದು ತೊಗೊಂಡ್ವಿ.
ಎಷ್ಟು ಅಂತ ಹೇಳು.
ಅದಾದಮೇಲೆ ಇದೊಂದು ತೊಗೊಂಡ್ವಿ. ಇದೆಲ್ಲ ಕಡಿಮೆ, two hundred, one fifty, one eighty ಆ ಥರದಲ್ಲಿ. ಇದೊಂದು ಫ್ರಾಕು, ಇದು ಕಲರ್ ಸಖತ್ ಇಷ್ಟ ಆಯ್ತು, ಕಾಟನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅದಾದಮೇಲೆ ಇದೊಂದು ಶರ್ಟು, ಇದಕ್ಕೆ ಚಡ್ಡಿ, ಇದು ಚಡ್ಡಿ
ಉಲ್ಟಾ.
ಎಲ್ಲ ಸೀದಾ ನಂಗೆ ಇರೋದು ಈ ಥರ ಇದೆ. ಇದೊಂದು ತೊಗೊಂಡ್ವಿ. ಅದಾದ
ನಂಗೆ ಇದಿಷ್ಟ ಆಯಿತು.
ಇದೊಂದು ತೊಗೊಂಡ್ವಿ ಯೆಲ್ಲೋ ಕಲರು. ಇದು ಎಲ್ಲರಿಗೂ ಇಷ್ಟ ಆಯ್ತು. ಇದು ಇದೊಂದು ಚಡ್ಡಿ ಮತ್ತು ಶರ್ಟ್ ಇದೊಂದು ತೊಗೊಂಡ್ವಿ. ಹಾಗೆ ನನ್ನ ಮಗನಿಗೆ ಅಂದ್ಬಿಟ್ಟು ಒಂದು ಶರ್ಟ್ ತೊಗೊಂಡ್ವಿ.
ಅದು ನಮ್ಮಮ್ಮ ಹೇಳಿದ್ದಕ್ಕೆ.
ಇದು ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ವೈಟ್ ಇದೊಂದು ತೊಗೊಂಡ್ವಿ.
ಅದ್ರ ಮೇಲೆ ಏನು ಬರೆದಿರೋದು?
Feel your best. ಅದಾದ್ಮೇಲೆ ಇದೊಂದು ಟವಲ್ ತೊಗೊಂಡ್ವಿ ಪಾಪುಗೆ ಅಂತ
ಹಾಕು.
ಅಷ್ಟೇ. ಇದಿಷ್ಟು ಶಾಪಿಂಗ್ ಮಾಡಿದ್ದು ವಿಶಾಲ್ ಮಾರ್ಟಲ್ಲಿ.
ಮೊನ್ನೆ ತಗೊಂಡು ಬಂದಲ್ಲ ಮೊನ್
ಇನ್ನೇನು ಶಾಪಿಂಗ್ ಮಾಡಿಲ್ಲ. ಮೊನ್ನೆ ತೊಗೊಂಡಿದ್ದೀರಾ, ತೋರಿಸಿದೀನಿ ನಿಮಗೆ. ಇದು ಹಂಗೆ ತುಂಬ ಜನ ಕೇಳ್ತಾರೆ ಎಲ್ಲಿ ತೊಗೊಂಡಿದ್ದು ಶಾಪ್ ಹೇಳಿ ಶಾಪ್ ಹೇಳಿ ಅಂತ. ಬಿ ಆರ್ ಎಂ ಪಕ್ಕ ಒಂದು ಚಿಕ್ಕ ಅಂಗಡಿ ಇದೆ, ಅಲ್ಲಿ ತೊಗೊಂಡಿದ್ದೆ ಅಷ್ಟೇ. ನಂಗೆ ಶಾಪ್ ನೇಮ್ ಎಲ್ಲ ಏನು ನೆನಪಿಲ್ಲ.
ವೆಂಕಟೇಶ್ವರ.
ತುಂಬ ಏನು ಚೆನ್ನಾಗಿದೆ ಅಂತಲ್ಲ, ಇದು ಒಂದು ತುಂಬ ಇಷ್ಟ ಆಯಿತು ನನಗೆ. ಇದಕ್ಕೆ ಕಂಪೇರ್ ಮಾಡಿದ್ರೆ ವಿಶಾಲ್ ಮಾರ್ಟಲ್ಲೇ ಬೆಸ್ಟ್ ಅಂತ ಅನ್ಸುತ್ತೆ, ಪ್ರೈಸಸ್ಸು ಅಷ್ಟೇ. ಬಟ್ ಅಲ್ಲಿ ಏನೋ ಚಿಕ್ಕ ಅಂಗಡಿ, ನಂಗೆ ನೇಮ್ ನೆನಪಿಲ್ಲ ನಿಜ.
ಏ, ಚೌಡೇಶ್ವರಿ.
ಕಡೆ ಬಂತು ಅಲ್ಲ, ಚಿಕ್ಕ ಅಂಗಡಿ ಯಾವುದು ಇದೆಲ್ಲನೂ. ಅವಳಿಗೆ ಹೊಸ ಡ್ರೆಸ್ ಹಾಕು ಅಂತಂದ್ರೆ ಇವಾಗ ಪಿತೃಪಕ್ಷ ಎಲ್ಲ ಬೇಡ, ಹೊಸ ಡ್ರೆಸ್ ಹಾಕೊಂಡು ಹೋಗಲ್ಲ ಅಂತ ಹಳೆ ಡ್ರೆಸ್ ಹೋಗ್ತಾ ಇದ್ದಾರೆ.
ಇದಿಷ್ಟ ಆಯ್ತು ನನಗೆ.
ಆ್ಯಕ್ಚುಲಿ ಇವತ್ತು ಊರಿಗೆ, ಅಂದರೆ ಅತ್ತೆ ಮನೆಗೆ ಅವಳು ಊರಿಗೆ ಹೋಗ್ತಾ ಇದ್ದಾಳೆ. ಅಂದರೆ ಏನು ಹೇಳ್ತೀವಿ, ಬಾಳಂತನ ಮುಗಿಸ್ಕೊಂಡು ಅವ್ರ ಊರಿಗೆ ಹೋಗ್ತಾ ಇದ್ದಾಳೆ. ಅದಕ್ಕೆ ಒಂದು ಎರಡು ದಿವಸ ಇದ್ಬಿಟ್ಟು ಹೋಗೋಣ ಅಂತ ಬಂದಿದ್ದು. ನನ್ನ ಮಗ ಕೂಡ ಹೋಗ್ತಾ ಇದ್ದಾನೆ ಊರಿಗೆ ಇವತ್ತಿಗೆ. ಅವನಿಗೂ ರಜಾ ಅಲ್ವಾ, ನಾಳೆ ಒಂದು ದಿವಸ, ನಾಳೆಯಿಂದ ರಜಾ ಅವನಿಗೂ. ಸೊ ಅದಕ್ಕೆ ಅವನು ಹೋಗ್ತಾ ಇದ್ದಾನೆ. ನಾನು ಹೋಗ್ತಾ ಇಲ್ಲ, ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಮನೇಲೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಬೇಕಲ್ಲ, ಅಮಾವಾಸ್ಯೆ ಬರುತ್ತೆ, ಅದಾದಮೇಲೆ ಕಾ ಏನು ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನವರಾತ್ರಿಯಲ್ಲಿ ಪೂಜೆ ಎಲ್ಲ ಮಾಡಬೇಕಲ್ಲ, ಕಳಶ ಎಲ್ಲ ಕೂರಿಸಿ ಎಲ್ಲ. ಅದಕ್ಕೆ ಯಾರಿಗೂ ಹೋಗೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ನೋಡೋಣ, ಇನ್ನೂ ರಜೆ ಇರುತ್ತಲ್ವ, ಅವಾಗ ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಇದಿಷ್ಟು ವ್ಲಾಗ್ಗಳೇ ಮಾಡಿಲ್ಲ ಸರಿಯಾಗಿ, ಪಾಪು ಇದ್ಲೆಲ್ಲ ಆಟಾಡ್ಕೊಂಡು ಆರಾಮಾಗಿ ರೆಸ್ಟ್ ಮಾಡಿಕೊಂಡು ಹಾಗೆ ಇದ್ಬಿಟ್ವಿ. ಹಾಗೆ ತುಂಬ ಜನ ಮಾ ಊಟಕ್ಕೂ ಮುಂಚೆ ಬಟ್ಟೆ ತಗೋಬಾರ್ದು ಅಂತ ಹೇಳ್ತದ್ವಿ. ನನಗೂ ಅನಿಸ್ತಾ ಇತ್ತು, ಬಟ್ ಏನೋ ಗೊತ್ತಿಲ್ಲ, ತುಂಬ ಇಷ್ಟ ಆಗ್ಬಿಡ್ತು ಅಂದ್ಬಿಟ್ಟು ತೊಗೊಂಬಿಟ್ಟೆ ಎರಡು ಅಷ್ಟೇ. ಸೊ ನೋಡೋಣ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅವ್ರು ಊರಿಗೆ ಹೋಗ್ತಾರಂತೆ, ಹೋದಾದ್ಮೇಲೆ ನೋಡೋಣ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.